ನಮ್ಮ ಇಂದಿನ ದೈನಂದಿನ ಚಟುವಟಿಕೆಗಳಲ್ಲಿ ನಮ್ಮ ಆರೋಗ್ಯಕ್ಕೆ ನಾವು ಯಾವುದೇ ಒಂದು ರೀತಿಯ ಗಮನ ಹರಿಸ್ತಾ ಇಲ್ಲ. ಆದುದರಿಂದ ನಮಗೆ ಹಲವಾರು ನೋವುಗಳು ಉದ್ಭವಿಸ್ತವೆ. ಇಲ್ಲಿ ಒಂದು ಮೊಣಕಾಲಿನ ನೋವು, ಇದು ಸರ್ವೇ ಸಾಮಾನ್ಯ ಎಲ್ಲರಿಗೂ ವಯಸ್ಸಾದ ಮೇಲೆ. ದಯವಿಟ್ಟು ಈ ಸರಳ ವ್ಯಾಯಾಮವನ್ನು ತಾವು ಮಾಡ್ಬೋದು. ನೋಡಿ, ಮನೆಯಲ್ಲೇ ಈ ಥರ ಒಂದು ಮಾಡಿದ್ದೇ ಆದಲ್ಲಿ ಅನುಕೂಲ ಆಗುತ್ತೆ ನಿಮ್ಮ ಮೊಣಕಾಲು ನೋವಿಗೆ. ಹಾಗೆಯೇ ಬೆಳಗ್ಗೆ ಎದ್ದ ನಂತರ ಮೊಣಕಾಲಿಗೆ ಕೊಬ್ಬರಿ ಎಣ್ಣೆನ ಹಚ್ಕೋಬೇಕು, ಮಾಲಿಷ್ ಮಾಡ್ಕೊಳ್ಳಿ, ಆಮೇಲೆ ಸ್ನಾನ ಮಾಡಿ. ಈ ಒಂದು ವ್ಯಾಯಾಮಗಳನ್ನು ರೂಢಿ ಮಾಡ್ಕೊಳ್ಳಿ ದಯವಿಟ್ಟು. ಈಸಿ ಇದೆ ಇದು, ವಯಸ್ಕರಿಗೆ ಭಾಳ ಈಸಿ ಇರುವ ಒಂದು ವ್ಯಾಯಾಮ. ಎಲ್ಲರೂ ಮಾಡ್ಬೋದು, ಮೊಣಕಾಲು ನೋವು ಇದ್ದವರು ಮಾಡ್ಬೋದು, ಇಲ್ಲದೇ ಇಲ್ದವರು ಮಾಡ್ಬೋದು. ಮುಂದೆ ಯಾವುದೇ ಮೊಣಕಾಲು ನೋವು ಬರುವುದಿಲ್ಲ. ವಜ್ರಾಸನ ಇದು ಸರ್ವೇ ಸಾಮಾನ್ಯ ಮಾಡ್ತೀರಿ ನೀವು, ಇದು ಭಾಳ ಮುಖ್ಯ, ದಯವಿಟ್ಟು ಮಾಡಿ, ಓಕೆನಾ?